Hi friends, good morning, welcome to my YouTube channel. ನಾನು ಸುಜಾತ. ಇವಾಗ ಹುಣ್ಣಿಮೆ ಗೊತ್ತಾ, ಅದಕ್ಕೆ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸ್ಕೊತಾ ಇದ್ದೀನಿ. ಕಸ ಗುಡಿಸ್ಕೊಂಡೆ, ಅವಾಗೆ ಕಸ ಗುಡಿಸ್ಕೊಂಡೆ, ಹಂಗೆ ಮಾಪ್ ಮಾಡೋಣ, ನೆಲ ಒರೆಸ್ಕೊಣ ಅಂತಂದೆ ನೆಲ ಒರೆಸ್ತಾ ಇದ್ದೀನಿ. ಸ್ಕೂಲು ಹುಣ್ಣಿಮೆ ಇದ್ದ ದಿವ್ಸಕ್ಕೆ ಬೇಗ ಬೇಗ ಎಲ್ಲ ಕೆಲಸ ಮುಗ್ಸೋಣ, ಬೇಗ ಮಕ್ಕಳು ರೆಡಿ ಆಗಬೇಕು, ಟಿಫಿನ್ ಆಗಬೇಕು. ಹಾಗಾಗಿ ನಾನು ಬೇಗ ಬೇಗ ಎದ್ದು ಕೆಲ ಕೆಲಸ ಮುಗಿಸ್ಕೊತಾ ಇದ್ದೀನಿ. ಏನಪ್ಪ ಅಂತಂದರೆ ಇವತ್ತಿಂದು ವ್ಲಾಗ್ಸ್ ಏನೇನು ನಡೆಯುತ್ತೆ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ನೋಡ್ರಿ, ನೆಲ ಎಲ್ಲ ಒರೆಸಿದ್ದೆ ಆಯಿತು. ಮತ್ತು ನಾನು ಹೊಸಲು ತೊಳಿತಾ ಇದ್ದೆ. ಹೊಸಲು ತೊಳೆದು ಹಂಗೆ ಪೂಜೆ ಅದು ಮಾಡೋಣ ಅಂತ ಪೂಜೆ ಮಾಡ್ಕೋತಾ ಇದ್ದೆ. ಹೊಲ್ಸು ಹೊಸಲು ಹೊಸಲು ತೊಳೆದು ಪೂಜೆ ಕುಂಕುಮದನ್ನ ಇಟ್ಟು ನೆಲ ಒರೆಸಿ ಆಚೆ ರಂಗೋಲಿ ಎಲ್ಲ ಹಾಕ್ಕೊಂಡು ನಾನು ನೀರು ಬಿಟ್ಕೊಂಡಿದ್ದೆ ಸ್ನಾನಕ್ಕೆ. ಸ್ನಾನಕ್ಕೆ ನೀರು ಬಿಟ್ಕೋ ಗೀಜರೆಲ್ಲ ಸ್ವಲ್ಪ ಸ್ಲೋದಾಗಿ ಬರ್ತಾಯಿತ್ತು. ಅದರಿಂದ ನೆಲ ಒರೆಸುವಾಗೆಲ್ಲ ನೀರು ಬಿಟ್ಕೊಂಡೇ ಇದ್ದೆ ನಾನು. ಬಕೆಟು ತುಂಬ ಲೇಟು, ಹಾಗಾಗಿ ಸ್ಲೋದಾಗಿ ಬರ್ತಾಯಿತ್ತು ನೀರು. ಸರಿ ಆಯಿತಾ, ನೀರು ಬಿಟ್ಕೊಂಡಿದ್ರೆ ಬಕೆಟ್ ತುಂಬ್ಕೊತೆ ಅಂತ ಅದರಿಂದ ನಾನು ಆಚೆ ಎಲ್ಲ ನೆಲ ಒರೆಸ್ಕೊತಾ ಇದ್ದೆ. ನೋಡಿರಿ, ಸ್ನಾನ ಮುಗಿಸ್ಕೊಂಡು ನಾನು ಬಂದೆ. ಸ್ನಾನ ಮುಗಿಸ್ಕೊಂಡು ಬಂದಮೇಲೆ ನನ್ನ ಮಗ ಟೀ ಮಾಡಿಕ್ಕಿದ್ನು.
Hi friends, good morning. Early ಮಾರ್ನಿಂಗೇ ಎದ್ದಿದ್ದೆ ನಾನು.
ಟೀ ಮಾಡ್ಕೊಂಡು ಆದಮೇಲೆ
ಎಲ್ಲ ನೆಲ ಒರೆಸು ಆಯಿತು, ಗುಡಿಸಿ ನೆಲ ಒರೆಸಿ ರಂಗೋಲಿ ಎಲ್ಲ ಹಾಕಿ ಇವಾಗ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಇವರಿಗೆ ಟಿಫಿನ್ ರೆಡಿ ಮಾಡ್ಕೋಬೇಕು, ಸ್ಕೂಲಿಗೆ ಟೈಮ್ ಆಗ್ತೈತೆ. ದೋಸೆ ಕಡಲೆಕಾಯಿ ಚಟ್ನಿ ಮಾಡ್ತೀನಿ. ಹಾಗಾಗಿ ಇವಾಗ ದೋಸೆಗೆ ಸ್ವಲ್ಪ ಉಪ್ಪು ಹಾಕಿ ಹಿಟ್ಟು ಕಲಿಸ್ಕೊತಾ ಇದ್ದೀನಿ. ಟೀ ಕುಡಿತಾ ಇದ್ದೀನಿ. ಇಲ್ಲಿ ಟೀ ಮಾಡಿಕ್ಕಿದ್ದೀನಿ. ಉಕ್ಕಿತ್ತೆ ಎಲ್ಲ ಒಂಥರ ಮೇಲೆ ಬಂದಿತ್ತೆ, ನೋಡ್ಕೊಂಡಿಲ್ಲ. ಬನ್ನಿ ಇವಾಗ ಟೀ ಕುಡ್ದು ಟಿಫಿನ್ ರೆಡಿ ಮಾಡ್ತೀನಿ ನಾನು. ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ನಾನು Sujatha, welcome to my YouTube channel. ಬನ್ನಿ ಇವತ್ತಿಂದ ಡೈಲಿ ರೂಟೀನ್ ಏನಿರುತ್ತೆ ಅಂತ ನೋಡ್ಕೊಂಡು ಬರೋಣ. ಇವತ್ತು ಹುಣ್ಣಿಮೆ, ಕಾರ್ತಿಕ್ ಹುಣ್ಣಿಮೆ ಅಂತಾರೆ, ಏನಂತಾರೆ ಗೊತ್ತಿಲ್ಲ, ಆದರೆ ಹುಣ್ಣಿಮೆ ಐತೆ ಇವತ್ತು. ನಮ್ಮ ಕಡೆ ಗುರುದಾತ್ ಹುಣ್ಣಿಮೆ ಅಂತಾರೆ.
ಗುರುದಾತ್ ಹುಣ್ಣಿಮೆ ಅಂದರೆ ಸೀಖ್ರು ಹುಣ್ಣಿಮೆ ಅಂತಲೂ ಹೇಳ್ತಾರೆ. ಗುರುನಾನ ಅದರಲ್ಲಿ ನಮ್ಮ ಕಡೆ ಬೀದರ್ ಡಿಸ್ಟಿಕಲ್ಲಿ ದೊಡ್ಡ ಜಾತ್ರೆನೇ ಆಗುತ್ತೆ ದೇವಸ್ಥಾನದ್ದು. ಹಾಗಾಗಿ ಇವಾಗ ಗುರುದಾತ್ ಹುಣ್ಣಿಮೆ ಅಂತಾರೆ, ಕಾರ್ತಿಕ್ ಲಾಸ್ಟ್ ಹುಣ್ಣಿಮೆನೂ ಅಂತಾರೆ. ಹಾಗಾಗಿ ಬನ್ನಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಡು ಏನೇನು ನಡೆಯುತ್ತೆ ಅದೆಲ್ಲ ಕೆಲಸ ಮಾಡೋಣ. ಓಕೆ, I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬನ್ನಿ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಂದು ಲೈವ್ ಓಪನ್ ಆಗ್ತಾಯಿಲ್ಲ, ಹಾಗಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಎಲ್ಲರ ಹತ್ರ ಕೇಳ್ಕೊತಾ ಇದ್ದೀನಿ. ಹಾಗಾಗಿ ಆ ಸೆಟ್ಟಿಂಗಲ್ಲಿ ಹೋದರೂ ಏನೂ ಗೊತ್ತಾಗ್ತಾಯಿಲ್ಲ, ಹಾಗಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ. ನೋಡ್ರಿ, ಇಲ್ಲಿ ಕಡಲೆಕಾಯಿ ಚಟ್ನಿ ಮಾಡ್ಕೊಂಡಿದ್ದೆ. ಇಲ್ಲಿ ಬಾಕ್ಸಿಗೆ ನಮ್ಮ ರೆಡಿ ಮಾಡಿಕೊಟ್ಟಿದ್ದೀನಿ. ಪಡ್ಡು ಹಾಕೋಕ್ಕೆ ಹೋದೆ, ಯಾಕೋ ಬರಲಿಲ್ಲ, ಹಾಗಾಗಿ ದೋಸೆ ಹಾಕ್ತಾಯಿದ್ದೀನಿ. ಒಂದು ಸತಿ ಚೆನ್ನಾಗಿ ಬರುತ್ತೆ, ಒಂದೊಂದು ಸತಿ ಚೆನ್ನಾಗಿ ಬರುತ್ತೆ. ಒಂಚೂರು ದಪ್ಪದ್ರಲ್ಲಿದ್ದರೆ ಸ್ಕೂಲಲ್ಲಿ ತಿನ್ನೋಕ್ಕಾಗುತ್ತೆ, ತೆಳು ಹಾಕಿದ್ರೆ ಒಂಥರ ನಾರು ಥರ ಆಗುತ್ತೆ, ಗಟ್ಟಿ ಆಗುತ್ತೆ, ಅಗಿಯೋಕ್ಕಾಗಲ್ಲ. ಹಾಗಾಗಿ ಒಂಚೂರು ಮಂದಕ್ಕೆ ಹಾಕಿದ್ರೆ ಮಕ್ಕಳಿಗೂ ತಿನ್ನೋಕ್ಕಾಗುತ್ತೆ. ಹಾಗಾಗಿ ದಪ್ಪ ಹಾಕ್ಕೊಂಡೆ ನಾನು.
ನೋಡ್ರಿ, ಸ್ಕೂಲಿಗೆ ಕಳಿಸಿ ಬಂದಿದ್ದಾಯಿತು. ನಾನು ಅವರಿದ್ದಾಗೆ ಪೂಜೆ ಮಾಡಬೇಕಂದ್ರೆ ಸ್ವಲ್ಪ ಟೈಮ್ ಆಗೋಗಿತ್ತು, ಹಾಗಾಗಿ ಕಳಿಸ್ಬಿಟ್ಟು ನಾನು ಪೂಜೆ ಮಾಡಿದ್ದೀನಿ. ಇವತ್ತು ಕಾರ್ತಿಕ ಹುಣ್ಣಿಮೆ ಅಂತಾರೆ. ಹಾಲಿಟ್ಟಿದ್ದೀನಿ ನೈವೇದ್ಯಕ್ಕೆ. ಸ ಹೂವು ಒಂದೇ ಇತ್ತು, ಅಂದರೆ ಸ್ವಲ್ಪ ಇತ್ತು, ಹಾಗಾಗಿ ಅಲ್ಲೊಂದು ಅಲ್ಲೊಂದು ಇಟ್ಟಿದ್ದೀನಿ. ನೋಡ್ರಿ, ಪೂಜೆ ಮಾಡಿದ್ದಾಯಿತು. ಇವಾಗ ಟಿಫಿನ್ ತಿನ್ನಬೇಕು. ಸ್ವಲ್ಪ ಕುತ್ಕೊಂಡು ಆಮೇಲೆ ತಿಂತೀನಿ. ಅಡುಗೆ ಮಾಡಬೇಕು. ನಮ್ಮ ಮನೆಯವರು ಮಧ್ಯಾಹ್ನ ಶಿಫ್ಟ್ ಐತೆ, ಹಾಗಾಗಿ ಪೂಜೆ ಆಯಿತು. ಇವಾಗ ಪೂಜೆ ಆದಮೇಲೆ ಸ್ವಲ್ಪ ದೋಸೆ ಚಟ್ನಿ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಅಡುಗೆ ನೋಡಬೇಕು, ಏನು ಮಾಡಂತಾರೆ ಅದು ಮಾಡಿ.
ನೋಡಿ, ಮಿಕ್ಸ್ ತರಕಾರಿ ಸಾಂಬಾರು ಮಾಡಬೇಕಂತ ಇದ್ದೀನಿ. ಸ್ವಲ್ಪ ತೊಗರಿಬೇಳೆ, ಹೆಸರು ಬೇಳೆ, ಸ್ವಲ್ಪ ತರಕಾರಿ ಮಿಕ್ಸ್ ಮಾಡಿಕೊಂಡು ಸಾಂಬಾರು ಮಾಡಬೇಕಂತ ಇದ್ದೀನಿ. ಮಧ್ಯಾಹ್ನಕ್ಕೆ ಅಡುಗೆ. ಹಾಗಾಗಿ ಇಲ್ಲಿ ಬೇಳೆ ಬೇಯಿಸೋಕ್ಕಿಟ್ಟಿದ್ದೀನಿ. ಸ್ವಲ್ಪ ಬೆಂದ ಮೇಲೆ ತರಕಾರಿ ಹಾಕೋಣ ಅಂತ ಇದ್ದೀನಿ. ಹಾಗಾಗಿ ಕುಕ್ಕರಿಗೆ ಓಪನ್ ಬೇಯಿಸ್ಕೊತಾ ಇದ್ದೀನಿ. ಬನ್ನಿ, ಇದು ತರಕಾರಿ ಹಾಕಿ ಒಂದೆರಡು ವಿಜಿಲ್ ಕೂಸ್ಕೊಂಬನ. ಇದಕ್ಕೆ ಸ್ವಲ್ಪ ಅರಿಶಿನ, ಸಾಂಬಾರು ಪುಡಿ ಹಾಕ್ಕೊಂಡು ತರಕಾರಿ ಮಿಕ್ಸ್ ಮಾಡ್ಕೋಬೇಕು.
ತರಕಾರಿ ಸಾರು, ಅನ್ನ, ದೋಸೆ ಚಟ್ನಿ ಇತ್ತು, ಅದೇ ಮಾಡ್ಕೊಂಡಿದ್ವಿ. ನೋಡಿ, ಖೋಖೋದ್ರಲ್ಲಿ ಗೇಮಲ್ಲಿ ಸೇರಿದಾನಂತೆ, ಕೈ ಗಾಯ ಮಾಡ್ಕೊಂಡು ಬಂದಿದ್ದಾನೆ. ನೋಡಿ ಮಮ್ಮಿ ಹಿಂಗಾಗಿತ್ತೆ ಅಂತ ಹೇಳ್ತಾ ಇದ್ನು.